పందా నమ్మమ్మ అన్నమ్మ దేవతే తందాళో ఆనంద నమ్మూరి తాయి కృపీ బందేవు నవారి నమ్మను సలహలిందు పొందమ్మ నుమునమ్మ బందరియదిరి జగదాంబళూ ಮಾರಿಯಂ ಮಾರಿಯಲ್ಲ ಕರುಣಾಡರಾಳಿ ದಡೆಯರಾದೇವಿ ಚಾಮುಂಡಿ ತಾಯಿ കന്നഡദാ മുണ്ടി തായി ಇಪ್ಪತ್ತೆಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಹೆಣ್ಣಮ್ಮ ಸರ್ಕಲ್ಮಾರಮ್ಮ ಬಂಸಗ್ರಮ್ಮ ದೇವಿಯನ್ನು ನಮ್ಮ ಸಂಘದ ವತಿಯಿಂದ ತಂದು ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರು ನಮ್ಮ ಶಿವಣ್ಣವರು ನಮ್ಮ ಅರುಣ್ ಕುಮಾರ್ ಅವರು ನಮ್ಮ ರಂಗಸ್ವಾಮಿಯವರು ಆಟು ಸ್ವಾಮಿಯವರು ಗಣೇಶರವರು ಶಿವರಾಮ್ರವರು ಶಿವರಾಜು ಎಲ್ಲರೂ ಸೇರಿ ಇವತ್ತು ಬಹಳ ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮ ಮಾಡಿದ್ದೀವಿ ಮೊದಲನೇ ದಿವಸ ದೇವರನ್ನ ಮೆರವಣಿಗೆ ಮಾಡಿ ಭಾರಿ ಅದ್ಧೂರಿಯಾಗಿ ತಂದು ನಾವು ಪ್ರತಿಷ್ಠಾಪನೆ ಮಾಡಿದ್ರು ಎರಡನೇ ದಿನ ಬೆಳಿಗ್ಗೆ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ ಮಾಡಿದ್ದು ಅದಕ್ಕೂ ಕೂಡ ಜನ ಸ್ಪಂದಿಸಿದ್ರು ತಿನ್ನ ಸಾಯಂಕಾಲ ಒಳ್ಳೆ ರಸಮಂಜರಿ ಕಾರ್ಯಕ್ರಮ ಇತ್ತು ಆ ನಿಜವಾಗ್ಲೂ ಕೂಡ ಈ ಆ ಜನ ಸೇರಿದ್ದಾರೆ ಅಂದರೆ ಇವತ್ತು ನಿಜವಾಗ್ಲೂ ಇದೇ ಫಸ್ಟ್ ಥರ ಜನ ಸೇರಿರೋದು ಬಹಳ ವಿಜೃಂಭಣೆಯಿಂದ ಆಯ್ತು ಇವಾಗ ಆರ್ತಿ ನಡೀತಾ ಇದೆ ಸಾಯಂಕಾಲ ಮುತ್ತಿನ ಪಲ್ಲೇಕೆಯಲ್ಲಿ ಆ ದೇವ್ರನ ಬಾಡಿ ವಿಜೃಂಭಣೆಯಿಂದ ನಾವು ಕಳಿಸ್ಕೊಡಕ್ಕೆ ರೆಡಿ ಮಾಡ್ತೀವಿ ರೆಡಿ ಮಾಡಿದ್ದೀವಿ ಭಾಳ ಚೆನ್ನಾಗಿ ಇವತ್ತು ನಮ್ಮ ರವಿ ಬಡಾವಣೆಯಲ್ಲಿ ನಮಗೆ ಜನ ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟರು ಎಲ್ಲ ಹಿರಿಯ ನಾಗರಿಕರಿಗೆ ನಾನು ಎಲ್ಲ ಉದ್ಭ್ರಪದ ಹೊಂದಣ ಸ್ವಲ್ಪಿಸ್ತೀನಿ ಹಾಗೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗೂ ಕೂಡ ನಾನು ಎಲ್ಲರಿಗೂ ಕೂಡ ಯಾವುದೇ ಒಂದು ಗಲಾಟೆ ಇಲ್ಲದಂಗೆ ನಮ್ಮ ನಮ್ಮ ಏರಿಯಾದಲ್ಲಿ ಇವತ್ತಿನ ನಮ್ಮ ರವಿ ಬಡಾವಣೆಯಲ್ಲಿ ಯಾವುದೇ ಒಂದು ಗಲಾಟೆ ಇಲ್ಲ ನಮ್ಮ ಎಲ್ಲ ನಾಗರಿಕ ಬಂಧುಗಳು ಸ್ಪಂದಿಸಿದ್ರು ನಮ್ಮ ಲೀಡರ್ಗಳಿಗೂ ಅಷ್ಟೇ ನಮ್ಮ ಏರಿಯಾದಲ್ಲಿ ಎಲ್ಲ ಲೀಡರ್ಗಳು ನಮ್ಗೆ ಸ್ಪಂದಿಸೋದು ಬಹಳ ನಮಗೆ ಬಹಳ ಚೆನ್ನಾಗಾಯಿತು ನಮ್ಗೆ ಬಹಳ ಸಂತೋಷ ಸರ್ ಭಕ್ತಾದಿಗಳಿಗೆ ನಾನು ಏನು ಹೇಳ್ತೀನಿ ಅಂದರೆ ನಿಜವಾಗೂ ಕೂಡ ಅವ್ರಿಗೆ ನಾವು ನಮ್ಮ ಸಂಘದ ವತಿಯಿಂದ ನಾವು ಅವರಿಗೆ ಅಭಿ ಅಭಿನಂದನೆ ಸಲ್ಲಿಸ್ತೀವಿ ಎಲ್ಲರೂ ಕೂಡ ನಮ್ಮ ಇದಕ್ಕೆ ಸ್ಪಂದಿಸ್ತಾರೆ ನಾವು ರವಿ ಬಡಾವಣೆಯಲ್ಲಿ ಪ್ರತಿ ಮನೆ ಮನೆಗೂ ಹೋಗಿಯೂ ಚಂದ ಕಲೆಕ್ಟ್ ಮಾಡಿದಾಗ ಭಾರಿ ಜನ ಸ್ಪರ್ಧಿಸಿದಾರೆ ಪ್ರತಿಯೊಬ್ಬರು ಲೋಕಲ್ ಲೀಡರ್ ಆಗಿರ್ಬೋದು ವೇಬಲ್ ಎಲ್ಲ ಪ್ರತಿಯೊಂದು ಮನೆ ಮನೆಗೂ ಹೋಗಿ ಅವರು ಹೆಚ್ಚಿನ ಸಹಾಯ ಮಾಡಿ ನಮಗೆ ಒಳ್ಳೆಯ ಸಹಕಾರ ಕೊಟ್ಟು ಇಪ್ಪತ್ತೆಂಟನೇ ವರ್ಷದ ಅದ್ಭುತ ಕಾರ್ಯಕ್ರಮ ಮಾಡೋಕ್ಕೆ ಯಶಸ್ವಿಯಾಗಿದೆ ಇದುವರೆಗೂ ರವಿ ಬಡಾವಣೆಯಲ್ಲಿ ಯಾವುದೇ ಒಂದು ತಂದೇದಲ್ಲಿ ಆ ತಾಯಿ ಅಂದಮ್ಮ ಬಜ್ಜಮ್ಮ ಸರ್ಕಲ್ ಮಾರಮ್ಮ ಆ ಕಾರ್ಯಕ್ರಮ ಅದ್ದೂರಾಗಿ ಮಾಡ್ತಾ ಬ ಮಾಡ್ತಾ ಬಂದಿದ್ದೀವಿ ನಮ್ಮ ಏನು ನಾವು ಪದಾಧಿಕಾರಿಗಳು ಇದ್ದೀವಿ ಶಿವರಾಮ್ ಇರ್ಬೋದು ರಂಜಸ್ವಾಮಿ ಇರ್ಬೋದು ಶಿವಣ್ಣ ಇರ್ಬೋದು ಅರುಣ್ ಕುಮಾರ್ ಆರ್ ಡಿ ಸ್ವಾಮಿ ಇರ್ಬೋದು ಬೋರೇಗೌಡರು ಇರ್ಬೋದು ಎಲ್ಲ ಸ್ವಚ್ಛಿನ ಸಹಕಾರದಿಂದ ಒಂದು ಒಗ್ಗೂಟಿ ಇದುವರೆಗೂ ನಮ್ಮ ಸಂಘ ಸಂಸ್ಥೆಯಲ್ಲಿ ಒಂದು ಉಳುಕು ಉಳುಕು ಏನು ನೆಲೆ ಕೆಲಸ ಮಾಡ್ಕೊಂಡಿರು ಆಮೇಲೆ ವಿಘ್ನೇಶ್ವರ ಉಕ ಸರ್ತವರು ಪ್ರತಿ ವರ್ಷನೂ ಬಿರಿಯಾನಿ ಪ್ರಸಾದವನ್ನು ಮಾಡ್ತಾವ್ರೆ ಆಮೇಲೆ ಹುಡುಗರು ಯುವಕ ಮಿತ್ರರು ಪೂಜೆಗೆ ಪುರಸ್ಕಾರಕ್ಕೆ ಪ್ರತಿಯೊಂದು ಹೆಚ್ಚಿನ ಸಹಕಾರ ಕೊಟ್ಟು ಅವ್ರು ಕೆಲಸ ಮಾಡ್ಕೊಂಡು ಹೋಯ್ತಾರೆ ಅವ್ರಿಗೂ ಅವ್ರಿಗೂ ಸಹ ಊರಿನ ಮುಖಂಡರುಗಳು ಮತ್ತು ಈ ಜನತೆಗೆ ಶುಭ ಹಾರೈಸಿ ಅವರು ಒಳ್ಳೆಯದಾಗಲಿ ಆ ತಾಯಿ ಸೇವೆಯನ್ನು ಮಾಡೋಕ್ಕೆ ಇನ್ನೂ ನಮಗೆ ಹೆಚ್ಚಿನ ಶಕ್ತಿ ಕೊಡಲಿಂತಹ ತಾಯಿಯನ್ನು ಪ್ರಾರ್ಥನೆ ಧನ್ಯವಾದಗಳು ರೈಲು ಬಡಾವಣೆ ಹಾಗೂ ಜಯಮಾರುತಿ ನಗರದ ಸಮಸ್ತ ಗ್ರಾಮಸ್ಥರ ಸಹಕಾರ ಹಾಗೂ ನಮ್ಮ ಎಲ್ಲ ಮುಖಂಡರುಗಳ ಸಹಕಾರದಲ್ಲಿ ಬಹಳ ಅದ್ಧೂರಿಯಾದ ಒಂದು ಅಣ್ಣಮ್ಮ ಮಹೋತ್ಸವವನ್ನು ಆಚರಣೆ ಮಾಡಿದ್ದೀವಿ ಇದಕ್ಕೆ ನಮ್ಮ ಮಾನ್ಯ ನೆಚ್ಚಿನ ಶಾಸಕರಾದಂಥ ಗೋಪಾಲಣ್ಣ ಅವರು ಆಗಮಿಸಿ ನಮ್ಮನ್ನೆಲ್ಲ ಶುಭ ಕೋರಿದ್ದಾರೆ ಹಾಗೆ ನಮ್ಮ ಎಲ್ಲ ಅತಿಥಿಗಳು ಸಹ ಸಂಪೂರ್ಣ ನಮಗೆ ಸಹಕಾರ ಕೊಟ್ಟು ನಮ್ಮ ಎಲ್ಲ ಸಾರ್ವಜನಿಕರು ಎಲ್ಲ ಉದ್ದಿಮೆದಾರರ ಸಂಪೂರ್ಣ ಸಹಕಾರದೊಂದಿಗೆ ನಾವು ಈ ಹಬ್ಬ ಸಂಪೂರ್ಣ ಯಶಸ್ವಿಯಾಗಿ ಆಚರಿಸೋದು ನಮಗೆ ತುಂಬ ತೃಪ್ತಿ ತಂದಿದೆ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳು ನಮ್ಮ ಜೊತೆ ಒಗ್ಗಟ್ಟೆಯಿಂದ ಸ್ಪಂದಿಸಿ ನಾವು ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿಭಾಯಿಸಿದ್ದೀವಿ ಅನ್ನೋದು ಹೇಳ್ಕೊಳಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ